ಎಲ್ರಿಗೂ ನಮಸ್ಕಾರ. ಈ ದಿನ ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡಿ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಸ್ವಾಮಿಯವರ ದರ್ಶನವನ್ನ ಮಾದಪ್ಪನ ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ. ಬಂಧುಗಳೇ, ಈ ಹಿಂದೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮತ್ತು ಪ್ರವಾಸಿಗರು ದರ್ಶನಕ್ಕೆ ಗೊಂದಲಕ್ಕೆ ಒಳಪಡ್ತಾ ಇದ್ರು. ಸೊ ಈಗ ನೋಡಿ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನ ಮಾಡಿರ್ತಾರೆ ಬಂಧುಗಳೇ. ಸೊ ಅದರ ನಿಮಿತ್ತ ಈ ಒಂದು ವಿಡಿಯೋ ಮೂಲಕ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ನೋಡಿ ಒಂದು ಉತ್ತಮವಾದ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ನೋಡಿ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ನೋಡಿ, ಮಲೆ ಮಹದೇಶ್ವರರ ಚಿನ್ನದ ತೇರಿನ ಗೇಟ್ ಸಮೀಪದಲ್ಲಿ ನೋಡಿ ಅಂಗವಿಕಲರಿಗೆ ಉಚಿತ ಪ್ರವೇಶ, ಗೇಟ್ ನಂಬರ್ ಫೋರ್. ಸೊ ದೇವಸ್ಥಾನ ಸಂಬಂಧಿತ ಅಭಿಷೇಕ ಇನ್ನಿತರ ಸಮಯದ ಒಂದಷ್ಟು ಮಾಹಿತಿಯನ್ನ ನೋಡಿ ಈ ಒಂದು ಬೋರ್ಡ್ನಲ್ಲಿ ಅಳವಡಿಸಲಾಗಿದೆ. ದಯವಿಟ್ಟು ತಾವೇ ಒಂದು ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಓದ್ಕೊಳ್ಳಿ. ಹಾಗೆ ವಿಶೇಷವಾಗಿ ನೋಡಿ ದರ್ಶನಕ್ಕೆ ಯಾವ ರೀತಿ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಬಹಳ ಖುಷಿಯಾಗುತ್ತೆ. ನೋಡಿ, ಇದು ಆ ಧರ್ಮ ದರ್ಶನದ ಸರತಿ ಸಾಲು. ಸೊ ಇಲ್ಲಿ ನಾವು ಯಾವುದೇ ತರಹದ ಗೊಂದಲಕ್ಕೆ ಒಳಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ವಿಶೇಷ ದರ್ಶನಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ಪ್ರತಿಯೊಂದು ಮಾಹಿತಿಯನ್ನ ನೀಡ್ತೀನಿ. ನೋಡಿ, ಇದು ಧರ್ಮ ದರ್ಶನದ ಸರತಿ ಸಾಲು. ಸೊ ಹಾಗೆ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಸೊ ಇಲ್ಲೊಂದು ಸೂಚನಾ ಫಲಕವನ್ನ ಅಳವಡಿಸಲಾಗಿದೆ. ಸೊ ಆನೆ ಏನೋ ಇಲ್ಲಿ ಆನೆಯ ವೀಕ್ಷಣೆಯನ್ನ ಪಡಿತಕ್ಕಂಥವ್ರು ಆ ಶ್ರೀ ನೋಡಿ ಇಲ್ಲೊಂದು ಸೂಚನೆ ಹಾಕಿದ್ದಾರೆ ನೋಡಿ, ಓದ್ತೀನಿ. ಶ್ರೀ ದೇವಾಲಯದ ಆನೆಗೆ ಹಣ್ಣು ಮತ್ತು ಆಹಾರ ಪದಾರ್ಥಗಳನ್ನು ನೀಡಬಾರದು ಹಾಗೂ ಆನೆಯ ಹತ್ತಿರಕ್ಕೆ ಮಕ್ಕಳನ್ನು ಬಿಡಬಾರದು ಎಂದು ಸೂಚಿಸಲಾಗಿದೆ. ಮೊಬೈಲ್ ಬಳಕೆ ಚಿತ್ರೀಕರಣವನ್ನು ನಿಷೇಧಿಸಲಾಗಿದೆ. ಸೊ ಈ ಒಂದು ಬೋರ್ಡ್ ಸಹ ಅಳವಡಿಸಿದ್ದಾರೆ. ಸೊ ಇಲ್ಲಿ ನಿಂತ್ಕೊಂಡು ಫೋಟೋ ತಗೊಳ್ಳೋದು ಮತ್ತು ಮೊಬೈಲ್ ಎತ್ಕೊಂಡು ವಿಡಿಯೋ ಮಾಡೋದು ಈ ಥರ ಎಲ್ಲ ಮಾಡಿದ್ರೆ ಇದು ತಪ್ಪು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಲಾಗಿರ್ತದೆ. ಸೊ ಇಲ್ಲಿ ಯಾವನ ಪುಣ್ಯಾತ್ಮ ಆಗಲೇ ಮೊಬೈಲ್ ಇಟ್ಕೊಂಡು ನಿಂತಿದ್ದಾನೆ. ಸೊ ಅವನಿಗೆ ಹೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ನೋಡಿ, ಅದಕ್ಕೋಸ್ಕರ ನಾನು ದೂರದಿಂದ ನಿಂತ್ಕೊಂಡು ಮಾಹಿತಿ ಕೊಡ್ತಾ ಇದ್ದೀನಪ್ಪ. ನೀನು ಯಾಕೆ ಮಾಡಿದೆ, ನಿನಗೆ ಯಾಕೆ ಬೇಕು, ಈ ಥರ ತುಂಬ ಜನ ಪ್ರಶ್ನೆಗಳನ್ನು ಮಾಡ್ತಾರೆ. ಸೊ ಆದ್ದರಿಂದ ದೂರದಿಂದ ನಿಂತ್ಕೊಂಡು ನೋಡಿ ಈ ರೀತಿ ಇದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಸೊ ಐದು ನೂರು ರೂಪಾಯಿ ಟಿಕೆಟನ್ನು ಪಡೆದು ದರ್ಶನವನ್ನು ಪಡಿತಕ್ಕಂಥ ಒಂದು ವ್ಯವಸ್ಥೆ ಯಾವ ರೀತಿ ಇದೆ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಚಿನ್ನದ ತೇರಿನ ಗೇಟ್ ಸಮೀಪದಲ್ಲಿ ಅಂಗವಿಕಲರಿಗೆ ಏನೋ ದರ್ಶನಕ್ಕೆ ಪ್ರವೇಶವನ್ನು ನೀಡಲಾಗುತ್ತೆ. ಹಾಗೆ ತಾವು ಇಲ್ಲಿ ಗಮನಿಸ್ಬೋದು ನೋಡಿ, ದೇವಸ್ಥಾನದ ಎದುರುಗಡೆ ಏನಿ ಒಂದು ಮರದ ಸಮೀಪದಲ್ಲಿ ಸೊ ನೇರ ವಿಶೇಷ ಪ್ರವೇಶ ಒಬ್ಬರಿಗೆ ಐದು ನೂರು ರೂಪಾಯಿ ಅಂದ್ಬಿಟ್ಟು ಇಲ್ಲೊಂದು ಮಾಹಿತಿ ಕೇಂದ್ರವನ್ನು ಅಳವಡಿಸಿದ್ದಾರೆ. ಸೊ ಇಲ್ಲಿ ಟಿಕೆಟ್ಗಳನ್ನು ಕೊಡಲಾಗತ್ತೆ. ಹಾಗೆ ಅಲ್ಲಿ ಪಕ್ಕದಲ್ಲಿ ಸೊ ಅಲ್ಲೇನಿದೆ ಗೊತ್ತಿಲ್ಲ, ಹೋಗಿ ನೋಡ್ತೀನಿ. ಹಾಗೆ ತಾವಿಲ್ಲಿ ವೀಕ್ಷಣೆ ಮಾಡಬಹುದು ನೋಡಿ, ಇನ್ಫಾರ್ಮೇಷನ್ ಸೆಂಟರ್ ಅಂದ್ಬಿಟ್ಟು ಇಲ್ಲಿ ಮಾಹಿತಿ ಕೇಂದ್ರವನ್ನು ಮಾಡಲಾಗಿದೆ. ಹಾಗೆ ಇದು ಹೊರಗಡೆ ಬರ್ತಕ್ಕಂಥ ಸ್ಥಳ. ಸೊ ಸಾಮಾನ್ಯವಾಗಿ ಏನು ಇಲ್ಲಿ ಸಾಕಷ್ಟು ಜನ ಗೊಂದಲಕ್ಕೆ ಒಳಪಟ್ಟು ಇಲ್ಲಿ ಬಂದು ಬಂದು ಕೇಳ್ತಾ ಇರ್ತಾರೆ. ಸೊ ಇಲ್ಲಿ ಒಂದು ಮಾಹಿತಿ ಕೇಂದ್ರವನ್ನು ಸಹ ಅಳವಡಿಸಿದ್ದಾರೆ. ಏನು ಇಲ್ಲಿ ಐದು ನೂರು ರೂಪಾಯಿ ಟಿಕೆಟನ್ನು ಪಡೀತಕ್ಕಂಥ ಭಕ್ತಾದಿಗಳು ನೋಡಿ ಇಲ್ಲೇ ನೇರವಾಗಿ ದರ್ಶನಕ್ಕೆ ಹೋಗ್ಬೋದು, ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ನೀವು ಈ ಭಾಗವ ಈ ಒಂದು ಮಾರ್ಗವನ್ನು ಅನುಸರಿಸಿ ದರ್ಶನಕ್ಕೆ ಪ್ರವೇಶವನ್ನ ಮಾಡಬಹುದು. ತಾವಿಲ್ಲಿ ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ. ಗೇಟ್ ನಂಬರ್ ಸೆವೆನ್ ರಾಜಗೋಪುರ, ವಿಶೇಷ ಪ್ರವೇಶ ಶುಲ್ಕ ಒಬ್ಬರಿಗೆ ಐದು ನೂರು ರೂಪಾಯಿ ಅಂತ ಹಾಕಿದ್ದಾರೆ. ಸೊ ಅಲ್ಲಿ ಹೆಲ್ಪ್ಲೈನ್ ನಂಬರ್ ಹಾಕಿದ್ದಾರೆ ಬಂಧುಗಳೇ, ತಮ್ಗೇನೇ ಒಂದು ಗೊಂದಲಗಳಿದ್ರೆ ಕರೆ ಮಾಡಿ. ಹಾಗೆ ಸೊ ಇಲ್ಲಿ ನೋಡೋಣ ಬನ್ನಿ, ವಯೋವೃದ್ಧರು.
ಅಯ್ಯಾರಿ, ಇಲ್ಲಿ ನೋಡಿ, ಫೋಟೋ ಹೊಡ್ಯಕ್ ಯಾರು ಬತ್ತಿದಾರು ಇಲ್ಲಿ ನೋಡಿ, ಹತ್ತಕ್ ತಿರುಗಿ.
ಓ ಅಣ್ಣ, ರಮೇಶ್ ಅಣ್ಣ ಬಂದೆ ಅಣ್ಣ, ಒಂದೇ ನಿಮಿಷ.
ಸರ್ಪ್ರೈಸ್ ಬಿಡಪ್ಪ ನಿಂದು.
ನಿನ್ನೆ ನಿನ್ನೆ ಹೋದ ನಮ್ಮ ಮಿಸ್ಸಸ್ ಟಿಕೆಟ್ ಇಲ್ವೇನ್ರಿ ಅನ್ನೋದು. ಅವ್ರು ನಾಳೆಯಿಂದ ಡ್ಯೂಟಿ ಕಂಡ್ರೆ ಇದನ್ನು ಹಾಕಿಲ್ಲ ಅಂತ ಹೇಳೋದು.
ಬಂದೆ ಅಣ್ಣ, ಒಂದೇ ನಿಮಿಷ. ಹಾಗೆ ನೋಡಿ, ಅರವತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಉಚಿತ ಪ್ರವೇಶ. ನೋಡಿ, ಆಧಾರ್ ಕಾರ್ಡ್ ಇರಬೇಕು ಕಡ್ಡಾಯವಾಗಿ. ಸೊ ನೋಡಿ, ತುಂಬಾ ತುಂಬಾ ಅನುಕೂಲ ಇದು. ಯಾಕೆಂದ್ರೆ ಯಾರಿಗೂ ಸಹ ಯಾವುದೇ ತರಹದ ಸಮಸ್ಯೆಗಳಾಗಲ್ಲ. ಎಚ್ಚರಿಕೆ, ಸರಗಳ್ಳರು, ಜೇಬುಗಳ್ಳರು, ವಾಹನಗಳಿದ್ರೆ ನೋಡಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಇರಲಿ. ಸೊ ಹಾಗೆ ಇಲ್ಲೊಂದು ಮಾಹಿತಿ ಕೇಂದ್ರವನ್ನು ಹಾಕಿದ್ದಾರೆ. ಸೊ ಬಂಧುಗಳೇ ನೋಡಿ, ಹಾಗೆ ನೋಡಿ ಇಲ್ಲಿ ವಯೋವೃದ್ಧರಿಗೆ ಇಲ್ಲಿಯೂ ಸಹ ಟಿಕೆಟ್ಗಳನ್ನು ಕೊಡಲಾಗತ್ತೆ ವಯಸ್ಸಾದವರಿಗೆ. ಸೊ ನೋಡಿ, ತಾವೀಗಾಗಲೇ ತೋರ್ಪಡಿಸಿದ್ದೀನಿ ಉಚಿತ ಪ್ರವೇಶ. ನೋಡಿ, ಆಧಾರ್ ಕಾರ್ಡ್ ಕಡ್ಡಾಯವಾಗಿರ್ಬೇಕು, ಅರವತ್ತೈದು ವರ್ಷವಾಗಿರ್ಬೇಕು. ಸೊ ಅವರಿಗೆ ನೋಡಿ ಈ ಭಾಗವಾಗಿ ಈ ಒಂದು ಮಾಹಿತಿ ಕೇಂದ್ರ ಏನಿದೆ ಇಲ್ಲಿ ಟಿಕೆಟನ್ನು ನೀಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಧನುಷ್. ಸೊ ಇದಿಷ್ಟು ಏನೋ ಈ ಒಂದು ದೀಪಾವಳಿ ದಸರಾ ನಿಮಿತ್ತ ಸೊ ಇದಿಷ್ಟು ವ್ಯವಸ್ಥೆಗಳನ್ನ ಹೊಸದಾಗಿ ನೂತನವಾಗಿ ಮಾಡಲಾಗಿರುತ್ತೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಇದೊಂದು ಉತ್ತಮವಾದ ಮಾಹಿತಿ ಅಂತ ಅಂದ್ಕೊಂಡಿದ್ದೀನಿ. ಸೊ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಉತ್ತಮವಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಈ ಒಂದು ಆ, ವ್ಯವಸ್ಥೆಯನ್ನ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಸದುಪಯೋಗವನ್ನು ಪಡೆಯಿರಿ ಅಂತ ಹೇಳ್ತಾ ದೀಪಾವಳಿ ಹಬ್ಬದ ಶುಭಾಶಯಗಳು ಮುಂಚಿತವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಉಗೇ ಮಹದೇಶ್ವರ.